ಲಭ್ಯ ಇರ್ತಕ್ಕಂಥ ನೀರು ತುಂಬ ಕಡಿಮೆ.
ಹೌದು.
ಹಾಗಾಗಿ ಅದನ್ನು ಬಹಳ ಜೋಪಾನವಾಗಿ ನಾವು ಬಳಸ್ಕೊಳ್ಬೇಕು.
ಹೌದು.
ಇನ್ನೊಂದು ರೈತರಲ್ಲಿ ಇನ್ನೊಂದು ತಪ್ಪು ಕಲ್ಪನೆ ಅಂತಂದರೆ ಹೆಚ್ಚು ಹೆಚ್ಚು ನೀರು ಕೊಟ್ಟಷ್ಟು ಹೆಚ್ಚು ಹೆಚ್ಚು ಇಳುವರಿ ನಾವು ಪಡ್ಕೊಳ್ಬೋದು ಅನ್ನೋದು ಒಂದು ಭಾವನೆ ಇದೆ. ಬಹುಶಃ ಆ ಕಾರಣಕ್ಕಾಗಿ ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದ ನೀರನ್ನು ನಾವು ಬಳಸ್ತಾ ಇದ್ದೀವಿ. ಈ ಕುರಿತು ತಾವೇನು ಹೇಳ್ತೀರಿ?
ಅದಕ್ಕೆ ಆಗಲೇ ಹೇಳ್ತಾ ಇದ್ದೆ, ಬೆಳೆಗೆ ಅದರ ಒಂದು ಕ್ರಿಯೆ ಆಗಬೇಕಾದ್ರೆ 1%ಕ್ಕಿಂತ ಕಡಿಮೆ ಬಳಕೆ ಮಾಡ್ಕೊಳ್ಳೋದ್ರಿಂದ ಅದಕ್ಕೆ ಬೇಕಾದಷ್ಟು ನೀರು ಮಾತ್ರ ಕೊಟ್ಟರೆ ಸಾಕಾಗಿದೆ. ಉದಾಹರಣೆಗೆ ನಾವು ಹೇಳ್ತೀವಿ, ಒಂದು ಭತ್ತ ಬೆಳಿಬೇಕಾದ್ರೆ ಬರೀ 45ರಿಂದ 70 ಲಕ್ಷ ಲೀಟ್ರಲ್ಲಿ ನಾವು ಭತ್ತ ಬೆಳಿಬೋದು. ಏನೀಗ ಇಳುವರಿ ತೆಗಿತಾ ಇದ್ದೀವಿ, ಸುಮಾರು 40ರಿಂದ 60 ಕ್ವಿಂಟಾಲ್ ಅಂತ ರೈತರ ಇಳುವರಿ ಇದು. ಸೊ ವಿಜ್ಞಾನ ಒಂದು ನಮ್ಮ ಸಂಶೋಧನೆಗಳಲ್ಲಿ ಇವೆಲ್ಲ 70ರಿಂದ 80 ಕ್ವಿಂಟಾಲ್ ಒಂದು ಹೆಕ್ಟೇರ್ ತೆಗಿಬೋದು. ಆದರೂ ಸರಾಸರಿಯಾಗಿ ರೈತರು ತೆಗಿತಾ ಇರ್ತಕ್ಕಂಥ 40ರಿಂದ 60 ಕ್ವಿಂಟಾಲ್ನ ಬರೀ ನಾವು 40ರಿಂದ 70 ಲಕ್ಷ ಲೀಟರ್ ನೀರಲ್ಲೇ ತೆಗಿಬೋದು. ಆದರೆ ನಾವು ಈಗ ಎಷ್ಟು ಬಳಕೆ ಮಾಡ್ತಾ ಇದ್ವಿ? ಸರಿಸುಮಾರು 150 ಲಕ್ಷ ಲೀಟ್ರನ್ನ ನಾವು ಬಳಕೆ ಮಾಡ್ತಾ ಇದ್ವಿ. ಅಂದರೆ 1 kg ಭತ್ತ ಬೆಳೆಯೋದಕ್ಕೆ ಸುಮಾರು 5,500ರಿಂದ 6,000 ಲೀಟ್ರನ್ನ ಬಳಕೆ ಮಾಡ್ತಾ ಇದ್ದೀವಿ. ಬರೀ 900ರಿಂದ 1100 ಲೀಟ್ರ್ ಹರಿಸಿದ್ರೂ ಸಾಕು, 1 kg ಭತ್ತ ಬೆಳಿಬೋದು.
ಬೆಳೀಲಿಕ್ಕೆ ಸಾಧ್ಯತೆ ಇದೆ.
ಹಾಗೆ ರಾಗಿ ಇದನ್ನು ಕೂಡ ನಾವು ಬರೀ 700-800 ಲೀಟರ್ಲಿಂದ ಭತ್ತ ಬೆಳಿಬೋದು. ಸೊ ಹೇಗೆ ಬೆಳೆಯೋದು ಅದೇ ಆಗಲೇ ನಾನು ಹೇಳ್ತಾ ಇದ್ದೆ. ಇದಕ್ಕೆ ಬಂದಾಗ ನಾವು ಹೊಸ ಹೊಸವಾದ ತಂತ್ರಜ್ಞಾನ ವಿಧಾನ ಬಳಕೆ ಮಾಡಬೇಕಾಗತ್ತೆ. ಎಲ್ರಿಗೂ ಈಗ ಗೊತ್ತಿರ್ತಕ್ಕಂಥದ್ದೇ ಡ್ರಿಪ್ ಹನಿ ನೀರಾವರಿ ಮುಖಾಂತರ, ತುಂತುರು ನೀರಾವರಿ ಮುಖಾಂತರ ನೀರನ್ನು ಬಳಕೆ ಮಾಡಿದರೆ ನೀರನ್ನು ಕಡಿಮೆ ಮಾಡ್ಬೋದಂತ. ಇನ್ನೂ ಕಡಿಮೆ ಮಾಡ್ಬೋದು, ಮತ್ತು ಸಕಾಲದಲ್ಲಿ ನೀಡಬೇಕಾಗತ್ತೆ. ಸಕಾಲದಲ್ಲಿ ಆಗಲೇ ಹೇಳ್ದಾಗೆ ಆಗ ಯಾವಾಗ ಕೊಡಬೇಕು ಫಸ್ಟ್ ತಿಳುವಳಿಕೆ ತಿಳ್ಕೊಂಡ್ರೆ ನೀರನ್ನ ಅಲ್ಲಿನೇ ಸುಮಾರು 25 ಭಾಗದಷ್ಟು ನಾವು ಉಳಿತಾಯ ಮಾಡಬಹುದು.
ಬಹುಶಃ ಅಲ್ಲೇ ನಮಗೆ ಇನ್ನು ಇವತ್ತಿನ ಮುಖ್ಯ ಏನು ಚರ್ಚೆಯ ವಿಷಯ ಸ್ವಯಂಚಾಲಿತ ನೀರಾವರಿ ಪದ್ಧತಿಗಳು.
ಹೌದು.
ಈ ಸ್ವಯಂಚಾಲಿತ ನೀರಾವರಿ ಪದ್ಧತಿಗಳು ಅಂದರೆ ಏನು, ಅದನ್ನು ಹೇಗೆ ತಾವು ವ್ಯಾಖ್ಯಾನಿಸ್ತೀರಿ?
ಈಗ ನಾನು ಆಗಲೇ ಹೇಳ್ತಾ ಇದ್ದೆ, ನಾವೇನು ಮಾಡ್ತಾ ಇದ್ವಿ, ಈಗಿರುವ ಹಾಲಿ ಪದ್ಧತಿಗಳ ಪ್ರಕಾರ ರೈತರು ಕೆಂಪು ಮಣ್ಣಾಗಿದ್ದರೆ 8 ದಿವಸ ಅಥವಾ 10 ದಿವಸಕ್ಕೊಮ್ಮೆ ನೀರಾಯಿಸ್ತಾರೆ. ಕಪ್ಪು ಮಣ್ಣಾಗಿದ್ದರೆ 12 ದಿವಸ ಅಥವಾ 15 ದಿವಸಕ್ಕೊಮ್ಮೆ ನೀರಾಯಿಸ್ತಾರೆ. ಅದರಲ್ಲೂ ತಗೊಂಡೋಗಿ ಕಾಲುವೆ ಮೂಲಕ ಬಿಡ್ತಾರೆ. ಅಂದರೆ 10ರಿಂದ 12 ದಿವಸಕ್ಕೆ ಕೊಡ್ತಾರೆ ಅಂತೇಳಿದರೆ ತಾವು ನೋಡ್ಬೋದು, ಈ ಒಂದು ಚಿತ್ರಣದಲ್ಲೂ ಕೂಡ ತಾವು ಗಮನಿಸ್ಬೋದು. ಈಗ ನೀರು ಕೊಟ್ಟಿರ್ತೀವಿ, ನೀರು ಕೊಟ್ಟಿದ್ದ 2 ದಿವಸಗಳ ಒಳಗೆ ಸೊ ಬೇರೆ ಏನಿರ್ತದೆ, ಬೇರೆ ಆಳದಿಂದ ಮೇಲಿನೂ ಕೂಡ ತೇವಾಂಶ ಮಣ್ಣಿನಲ್ಲಿರುತ್ತೆ. ನೀರು ಕೊಟ್ಟು 2 ದಿವಸ ಆದಮೇಲೆ ಮತ್ತೊಂದು 2 ದಿವಸದಲ್ಲಿ ಬೇರಿನ ಅರ್ಧ ಭಾಗದಲ್ಲಿ ಮಾತ್ರ ನೀರಿರುತ್ತೆ. ನೀರು ಕೊಟ್ಟಿದ್ದ 5 ದಿವಸ 6 ದಿವಸ ಆದಮೇಲೆ ಬೇರಿಂದ ಕೆಳಗಡೆ ಹೋಗ್ಬಿಟ್ಟಿರ್ತದೆ. ನೋಡಿ, ತಾವು ನೋಡ್ಬೋದು, ನೀರು ಹಾಯಿಸಿದ 5-6 ದಿವಸಗಳಾದಮೇಲೆ ಬೇರಿನಿಂದ ಕೆಳಗಡೆ ಹೋಯ್ದ ತೇವಾಂಶ ಮಣ್ಣಿನಲ್ಲಿ ಇದ್ರೂ ಕೂಡ ಗಿಡಕ್ಕೆ ಸಿಗೋದಿಲ್ಲ. ಸೊ ಹಾಗಾಗಿ ನಾವು ಪರಿಣಾಮಕಾರಿ ಬೇರುಗಳು ಅಂತ ಕರಿತೀವಿ. ಅಂದರೆ ಉದಾಹರಣೆಗೆ ಕೃಷಿ ಒಂದು ಬೆಳೆಗಳದೆಲ್ಲ ಬೇರುಗಳನ್ನ ನೋಡಿದಾಗ ಸುಮಾರು 30 ಸೆಂಟಿಮೀಟ್ರಿಂದ 60 ಸೆಂಟಿಮೀಟ್ರ್ನಲ್ಲಿ ಇರ್ತದೆ. ಅದರಲ್ಲೂ ಸುಮಾರು 15ರಿಂದ 20 ಸೆಂಟಿಮೀಟ್ರ್ ಮೇಲೆ, ಅಂದರೆ ಮಣ್ಣಿನ ಒಂದು ಸರ್ಫೇಸಿಂದ 15ರಿಂದ 20 ಸೆಂಟಿಮೀಟ್ರ್ನಲ್ಲಿ ತೇವಾಂಶ ಇದ್ದಿದ್ದು ಮಾತ್ರ ಭಾಳ ಉಪಯೋಗಕಾರಿ. ಸೊ ನಾವು ಮೇಕಪ್ ಯಾವಾಗ ನೀರನ್ನ ಅಷ್ಟಕ್ಕೆ ಮಾಡ್ಕೋಬೇಕಾಗತ್ತೆ,
ಎಷ್ಟು ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೋ ಅಷ್ಟು ಪ್ರಮಾಣ ಮಾತ್ರ ನಾವು ಸೇರಿಸ್ಬೇಕಾಗುತ್ತೆ, ಕೊಡ್ತಾ ಹೋಗಬೇಕಾಗುತ್ತೆ.
ನೀರನ್ನು ಕೊಡ್ತಾ ಹೋಗ್ಬೇಕಾಗತ್ತೆ. ಸೊ ಅದಕ್ಕಾಗಿ ನಾವು ತೇವಾಂಶನ ಕಂಡುಹಿಡಿಯಲಿಕ್ಕೆ ಕೆಲವೊಂದು ಇದಕ್ಕೆ ಸಾಧನಗಳು ಬಳಕೆ ಮಾಡ್ಕೊಳ್ಳೋದು ಭಾಳ ಅತ್ಯವಶ್ಯ.
ಹೌದೌದು ಹೌದು. ಹಾಂ
ಸೊ ಅದಕ್ಕೆ ಬಂದಾಗ ಈ ಸ್ವಯಂ ಚಾಲಿತನಲ್ಲಿ ಕೆಲವೊಂದು
ಯಾವೆಲ್ಲ ಸಾಧನಗಳನ್ನು ಬಳಸಬೇಕಾಗುತ್ತೆ, ನಾವಿಲ್ಲಿ?
ಕೆಲವೊಂದು ಸಾಧನಗಳು ಬರ್ತವೆ. ಬಹಳ ಮುಖ್ಯವಾದವು ಅಂದರೆ ಮೊದಲಿಗೆ ನೀರಿನ ತೇವಾಂಶ ಸೂಚಕ ಅಂತ. ಸೊ ತಾವು ಇಲ್ಲಿ ನೋಡ್ಬೋದು. ಸೊ ಇದು ರೈತರಿಗಾಗಿ ನಾವು ಅಂಕಿಗಳಂತ ಏನು ತೋರ್ಸಾಗಿಲ್ಲ, ಯಾಕೆಂದರೆ ಇದು ಬಣ್ಣಗಳಲ್ಲಿ ತೋರಿಸುತ್ತೆ. ಸೊ ಈ ಒಂದು ಸೂಚಕವನ್ನು ಮಣ್ಣಿನ 10ರಿಂದ 15 ಸೆಂಟಿಮೀಟರ್ ಆಳಕ್ಕೆ ಸುಚ್ಚಿ ಅಥವಾ ತಿವಿದು ಈ ಒಂದು ಬಟನನ್ನು ಒತ್ತಿದಾಗ ಕಲರ್ಸ್ ಕೊಡುತ್ತೆ. ನೋಡು, ನೀಲಿ ಬಣ್ಣ, ಹಸಿರು ಬಣ್ಣ, ಹಳದಿ ಬಣ್ಣ ಮತ್ತು ಕೆಂಪು ಬಣ್ಣ ಅಂತ. ನೀಲಿ ಬಣ್ಣ ಅಂತೇಳಿದರೆ ಮಣ್ಣಿನಲ್ಲಿ ದೊರೆಯುವ ನೀರು 90%ಕ್ಕಿಂತ ಜಾಸ್ತಿ ಇದೆ, ನೀರು ಕೊಡುವ ಅವಶ್ಯಕತೆ ಇಲ್ಲ. ಹಸಿರು ಬಣ್ಣ ತೋರಿಸ್ತು ಅಂತೇಳಿದರೆ ಅಲ್ಲಿಯೂ ಕೂಡ ದೊರೆಯುವ ನೀರು ಸುಮಾರು 60%ಕ್ಕಿಂತ ಜಾಸ್ತಿ ಇದೆ ಅಂತ. ಹಳದಿ ಬಂದಾಗ 30%ಕ್ಕಿಂತ ಜಾಸ್ತಿ ಇದೆ, ಆಜುಬಾಜಿದೆ ಅಂತ, ಆವಾಗ ನೀರು ಕೊಡಬೇಕಾಗತ್ತೆ. ಅದೇ ಕೆಂಪಕ್ಕಾಯಿತು ಅಂತ ಹೇಳಿದ್ರೆ ಆಗಲೇ ವಿಲ್ಟಿಂಗ್ ನೋಡ್ತಾ ಇದ್ವಲ್ಲ, ಬಾಡ್ತಿತ್ತಲ್ಲ, ಆ ಹಂತಕ್ಕೆ ಬಂದಿದೆ. ತೇವಾಂಶ 25ರಿಂದ 30 ಭಾಗ ಮಣ್ಣಿನಲ್ಲಿ ಇದ್ರೂ ಕೂಡ ಬಾಡುತ್ತದೆ. ಸೊ ಹಾಗಾಗಿ ಇದನ್ನು ಬಳಕೆ ಮಾಡ್ಕೊಂಡು ಯಾವಾಗ ನೀರು ಕೊಡಬೇಕಂತ ಗೊತ್ತಾಗುತ್ತೆ. ಉದಾಹರಣೆಗೆ ಬೆಳೆ ಹಾಕಿರ್ತಾರೆ ರೈತ, ಈಗೆಲ್ಲ ಹದ ಮಾಡಿದ್ದಾರೆ, ಯಾವುದೋ ಒಂದು ಬೆಳೆ ಹಾಕಿದ್ದಾರೆ. ಸೊ ಆಗಿಂದ 2 ದಿವಸಕ್ಕೊಮ್ಮೆ ಅವನು ಹೊಲಕ್ಕೆ ಹೋಗಿ ಒಂದು 5-6 ಕಡೆ ಈ ಥರ ಅವನು ಸುಚ್ಚಿ ಈ ಬಟನ್ ಒತ್ತು ಮಾಡಿ ನೋಡಿದಾಗ ಅವನಿಗೆ ಗೊತ್ತಾಗ್ಬಿಡುತ್ತೆ, 3 ದಿವಸಕ್ಕೊಮ್ಮೆ ಈ ಕಲರ್ ಬಂದಿರುತ್ತೆ ಅಥವಾ 4 ದಿವಸಕ್ಕೊಮ್ಮೆ ಬಂದಿರುತ್ತೆ ಅಂತ ಗೊತ್ತಾಗುತ್ತೆ. ಅವಾಗ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ. ಸೊ ಈ ಬೆಳೆಗೆ ಈ ಮಣ್ಣಿಗೆ ನನಗೆ ಇಷ್ಟು ದಿವಸಕ್ಕೊಮ್ಮೆ ಕೊಡಬೇಕು. ಸೊ ಅದು ಹಂಗಾಗಿ ಅವನು ಮೊದಲಿಗೆ ಕೊಡ್ತಾ ಇದ್ದಂಥ 5-6 ದಿವಸಕ್ಕೆ ಬದಲಿಗೆ 3 ದಿವಸಕ್ಕೆ ಕೊಡಬೇಕಾ, 4 ದಿವಸಕ್ಕೆ ಕೊಡಬೇಕಂತ ಗೊತ್ತಾಗುತ್ತೆ. ಅದು ತಿಳ್ಕೊಳ್ಳೋಂಥದ್ದು. ಓ, ಅಲ್ಲಿಗೆ ನನಗೆ ಈ ಬೆಳೆಗೆ ಇಂಥ ಮಣ್ಣಿನಲ್ಲಿ 3 ದಿವಸಕ್ಕೊಮ್ಮೆ ಕೊಡಬೇಕು, 4 ದಿವಸಕ್ಕೊಮ್ಮೆ ಕೊಡೋದು ಅಂತ ಗೊತ್ತಾಯಿತು.